ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೂ ನಿವಾರಿಸಿ ಬಿಡ್ತಾನೆ ಶ್ರೀ ಶಂಭುಲಿಂಗೇಶ್ವರ.
5 ದಿನ ICU ಆದ್ಮೇಲೆ ಇಲ್ಲಿಗೆ ಬಂದರು. ಅಲ್ಲಿ ನೆಕ್ಸ್ಟ್ ದಿನನೇ ಮಾತಾಡಿದ್ಲು.
ಇಲ್ಲಿ ಪೂಜಿಸಿದ್ರೆ ಮನೆ ಬಿಟ್ಟು ಹೋದ ಮಕ್ಕಳು ಮತ್ತೆ ವಾಪಸ್ ಬರೋದು ನಿಶ್ಚಿತ.
ನಮ್ಮ ಅಣ್ಣ ಎಲ್ಲೋ ಬೇರೆ ಕಡೆ ಹೊರಟೋಗ್ಬಿಟ್ಟಿದ್ದ, ಮನೇಲಿ ಇರ್ಲಿಲ್ಲ. 2 ಇಯರ್ಸ್ ಆಗಿತ್ತು. ನಮ್ಮ ಅಣ್ಣ ಇಲ್ಲಿ ಬಂದು ನಾವು ಕೇಳಿದ್ಮೇಲೆ ನಮ್ಮ ಅಣ್ಣನೂ ಮನೆಗೆ ಬಂದ.
ಮಾಟ ಮಂತ್ರ ದುಷ್ಟ ಶಕ್ತಿಗಳ ಕಾಟದಿಂದ ಮುಕ್ತಿ ಕೊಡಿಸ್ತಾನೆ ಬಸಪ್ಪ.
ನಡೆಯೋಕ್ಕಾಗ್ತಾ ಇರಲಿಲ್ಲ, ತುಂಬ ಸಮಸ್ಯೆ ಆಗಿತ್ತು. ಕಾಲು ಎತ್ತಿ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಬಸವಪ್ಪ ದಾಟಿದ ಮೇಲೆ ನನ್ನ ಕಾಲಲ್ಲಿದ್ದಂತಹ ಸಮಸ್ಯೆನೂ ಈಗ ದೂರವಾಗಿದೆ.
ಕೊಟ್ಟ ಸಾಲ ಮರಳಿ ಕೊಡಿಸ್ತಾನೆ, ಸಂತಾನ ಭಾಗ್ಯ ಕೊಟ್ಟು ಕಾಪಾಡ್ತಾನೆ. ಶ್ರೀ ಶಂಭುಲಿಂಗೇಶ್ವರ ಮಹಿಮೆ ಪ್ರತಿದಿನ ಬೆಳಿಗ್ಗೆ 7:30ಕ್ಕೆ ಮತ್ತು ಸಂಜೆ 7:30ಕ್ಕೆ ನಿಮ್ಮ the news Kannada ವಾಹಿನಿಯಲ್ಲಿ.